ಮೊನ್ನೆ ದಿವಸ ನಮ್ಮ ಹುಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸುಲ್ತಾನ್ಪುರ್ ಗ್ರಾಮದಲ್ಲಿ ಈಗಾಗಲೇ ಒಂದು ಮಗು ಮಾರಾಟ ಪ್ರಕರಣವನ್ನು ನಮ್ಮ ಹುಕ್ಕೇರಿ ಪೊಲೀಸರು ಭೇದಿಸಿದ್ರು.
ಹಾಂ ಸೋಮು.
ಅದೇ ರೀತಿಯಾಗಿ ಅದೇ ಸುಲ್ತಾನ್ಪುರದಲ್ಲಿ ಮತ್ತೊಂದು ನಮಗೆ ಮಾಹಿತಿ ಬಂದಿತ್ತು, ಮತ್ತೊಂದು ಮಗುವನ್ನು ಇದೇ ರೀತಿಯಾಗಿ ಮಾರಾಟ ಆಗಿರುವ ಸಾಧ್ಯತೆ ಇದೆ.
ಚೆನ್ನಾಗಿರೋ ಮೊಬೈಲ್ ಹಿಂದವರು. ನೋಡಿ.
ಆ ವಿಚಾರವಾಗಿ ಯಾವ ಮಗು ಮಾರಾಟ ಆಗಿದೆಯೋ ಅವರ ಸ್ವಂತ ತಾಯಿಯನ್ನು ನಮ್ಮ ಪೊಲೀಸರು ಸಂಪರ್ಕಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತೆಗೆದುಕೊಂಡು ತನಿಖೆಯನ್ನು ಕೈಗೊಂಡಿದ್ದಾರೆ. ಈ ಒಂದು ಘಟನೆಯಲ್ಲೂ ಕೂಡ ಈ ಮುಂಚೆ ಆದ ರೀತಿಯಲ್ಲಿಯೇ ಸ್ವಂತ ತಾಯಿ ಎರಡನೇ ಮದುವೆ ಆಗಿದ್ಲು, ಇವಳ ಗಂಡ ಕೂಡ ಎರಡನೇ ಮದುವೆ. ಐದು ವರ್ಷದ ಗಂಡು ಮಗು ಇತ್ತು. ಆ ಮಗುವಿನ ಲಾಲನೆ ಪೋಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬಳು ಮಹಿಳೆ ಇವರಿಗೆ ಹೇಳ್ತಾಳೆ. ಅವಳ ಹೆಸರು ಇನ್ಸಿಡೆಂಟಲ್ಲಿ ಸಂಗೀತ ಅಂತ ಹೇಳಿ. ಯಾಕಂದರೆ ನಮಗೆ ಹಿಂದೆ ನಮ್ಮ ಪ್ರಕರಣದಲ್ಲಿ ಇಬ್ಬರು ಸಂಗೀತಗಳು ಸಿಕ್ಕಿದ್ರು, ಈ ಪ್ರಕರಣದಲ್ಲೂ ಕೂಡ ಇಬ್ಬರು ಸಂಗೀತಗಳಿದ್ದಾರೆ. ಬಟ್ ಇವರಿಗೂ ಅವ್ರಿಗೂ ಸಂಬಂಧ ನಮಗೆ ಕಂಡು ಬಂದಿಲ್ಲ. ಮತ್ತು ಇವರಿಬ್ಬರು ಕೂಡ ಬೇರೆಯವರು ಅಂತ. ಸಂಗೀತ ಅಂತ ಗಡಿಂಗ್ಲದಲ್ಲಿ ಇರ್ತಕ್ಕಂಥ ಮಹಿಳೆಗೆ ಕೊಡ್ತಾರೆ. ಯಾಕಂದರೆ ಸ್ವಂತ ತಾಯಿಯ ತಾಯಿ ಏನಿದ್ದಾಳೆ, ಈ ಮಗುವಿನ ತಾಯಿ, ಅವಳ ಊರು ಕೂಡ ಗಡಿಂಗ್ಲಜ್ ಪಕ್ಕ ಇರುತ್ತೆ. ಸೊ ಅಲ್ಲಿಯೇ ಪರಿಚಯ ಆಗಿ ಅಲ್ಲಿ ಇವಳು ಒಂದು ಮಗುವನ್ನ ನೋಡ್ಕೊಳ್ಳಿಕ್ಕೆ ಕೊಟ್ಟಿರ್ತಾರೆ. ಈ ಸಂಗೀತ ಅನ್ನುವಂಥ ಮಹಿಳೆ ಮುಂದೆ ರತ್ನಗಿರಿ ಜಿಲ್ಲೆಯ ಚಿಕ್ಕಮಗಳೂರು ತಾಲೂಕಿನ ನಿವಳಿ ಗ್ರಾಮದಲ್ಲಿರ್ತಕ್ಕಂಥ ಇಬ್ಬರು ಗಂಡ ಹೆಂಡತಿಯರಿಗೆ ಈ ಮಗುವನ್ನ ಹ್ಯಾಂಡ್ ಓವರ್ ಮಾಡ್ತಾರೆ. ಅವರು ಮೋಹನ್ ಬಾನಾಜಿ ತಾವಡೆ ಅಂತ ಹೇಳಿ ಮತ್ತೆ ಸಂಗೀತ ಮೋಹನ್ ತಾವಡೆ ಅಂತ ಹೇಳಿ ಇವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅವರು ಇಂಟರ್ನ್ ಪಕ್ಕದಲ್ಲಿ ಅದೇ ಚಿಕ್ಕಮಗಳೂರು ತಾಲೂಕಿನ ವರವಡೆ ಗ್ರಾಮದಲ್ಲಿ ಇಬ್ಬರು ಐವತ್ತು ಐವತ್ತೈದು ವರ್ಷದ ದಂಪತಿಗಳಿರ್ತಾರೆ. ಅವರಿಗೆ ಮಕ್ಕಳಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ಇದು ಅವರಿಗೆ ಗೊತ್ತಾಗಿ ಇವರು ಆ ಮಗುವನ್ನು ಮೂರುವರೆ ಲಕ್ಷಕ್ಕೆ ಆ ಮಕ್ಕಳಿಲ್ಲದ ದಂಪತಿಗಳಿಗೆ ಮಾರಾಟ ಮಾಡ್ತಾರೆ. ಆ ಮಕ್ಕಳ ದಂಪತಿಗಳು ಅನಕ್ಷರಸ್ಥರು ಮತ್ತು ಅವರಿಗೆ ಈ ಲೋಕಜ್ಞಾನದ ಅರಿವಿರೋದಿಲ್ಲ ಮತ್ತು ಕಾನೂನಿನ ಅರಿವಿರೋದಿಲ್ಲ. ಹಾಗಾಗಿ ಅವರು ಮೂರುವರೆ ಲಕ್ಷ ಅಷ್ಟು ಒಂದು ಲೋಕಜ್ಞಾನ ಏನಿರುತ್ತಂದರೆ ಇದ್ರದ್ದು ಏನಾದರೂ ಒಂದು ಬರೆಸ್ಕೋಬೇಕು ಅಂತ. ಸೊ ಇವರು ಒಂದು ಫೇಕ್ ಬಾಂಡ್ ಪೇಪರ್ ಕ್ರಿಯೇಟ್ ಮಾಡಿ ಅವರಿಗೆ ಕಾನೂನು ಪ್ರಕಾರವಾಗಿ ದತ್ತು ಕೊಡೋ ರೀತಿಯಲ್ಲಿ ನಂಬಿಸಿ ಅವ್ರ ಕಡೆಯಿಂದ ಮೂರುವರೆ ಲಕ್ಷ ತೆಗೆದುಕೊಂಡು ಮಗುವನ್ನು ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಮ್ಮ ಪೊಲೀಸರು ಅವ್ರ ಹತ್ರ ಹೋಗಿ ಆ ಮಗುವನ್ನು ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ತುಂಬ ರೆಸಿಸ್ಟ್ ಕೂಡ ಮಾಡ್ತಾರೆ. ಯಾಕಂದರೆ ಅದನ್ನು ತಾವು ಸ್ವಂತ ಮಗುವಿನ ರೀತಿ ಅವ್ರನ್ನ ಅದನ್ನು ನೋಡ್ಕೋತಾ ಇದ್ರು.
ಆದರೆ ಅವರಿಗೆ ಈ ರೀತಿ ಆಗಿದೆ ಅಂತಂದಾಗ ಅವರು ಈ ಫೇಕ್ ಬಾಂಡ್ ಪೇಪರ್ ಕೂಡ ನಮಗೆ ಪ್ರೊಡ್ಯೂಸ್ ಮಾಡ್ತಾರೆ. ನಾವು ಅವರಿಗೆ ತಿಳಿಸಿ ಹೇಳ್ತೀವಿ, ನೋಡಿ ಈ ರೀತಿ ಅಲ್ಲ, ಯಾವುದೇ ಒಂದು ಮಗುವನ್ನ ದತ್ತು ತೆಗೆದುಕೊಳ್ಳೋದು, ಅದಕ್ಕೆ ಕಾನೂನಿನ ಒಂದು ಪ್ರಕ್ರಿಯೆ ಇದೆ, ಅದಕ್ಕೆ ರಿಜಿಸ್ಟರ್ ಮಾಡಿಸ್ಕೊಂಡು ನ್ಯಾಯಾಲಯದ ಮುಖಾಂತರ ಮಾಡಿಸ್ಕೋಬೇಕು ಅಂತ ಹೇಳಿದ್ಮೇಲೆ ಅವರಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ ಅಥವಾ ಅವರ ಮುಗ್ಧತೆ ಅರಿವಾಗುತ್ತೆ ನಮಗೆ. ಹೀಗೆ ಒಂದು ಒಟ್ಟಿನಲ್ಲಿ ನಮ್ಮ ಹುಕ್ಕೇರಿ ಪೊಲೀಸರು ಮತ್ತೊಂದು ಮಗು ಮಾರಾಟ ಪ್ರಕರಣವನ್ನು ಹುಕ್ಕೇರಿಯಿಂದ ಶುರುವಾಗಿರೋದನ್ನು ರತ್ನಾಗಿರಿಯಲ್ಲಿ ಮಗುವನ್ನು ದೊರಕಿಸಿ ಮಗುವನ್ನು ಮುಂದಿನ ಕಾನೂನು ಪ್ರಕ್ರಿಯೆಗೆ ನಮ್ಮ ಜಿಲ್ಲಾ ಮಕ್ಕಳ ಸಂರಕ್ಷಣಾ ಘಟಕಕ್ಕೆ ಒಪ್ಪಿಸಿದ್ದಾರೆ. ಅದು ಅವರ ತಾಯಿಗೆ ಅದನ್ನು ಹ್ಯಾಂಡ್ ಓವರ್ ಆಗೋ ಪ್ರಕ್ರಿಯೆ ಜಾರಿಯಲ್ಲಿದೆ.
ಸರ್, ಈಗ ಲಕ್ಷ್ಮೀ ಗೋಲ್ಬಾವಿ ಇದರಲ್ಲೂ ಇದ್ದಾರಾ ಸರ್ ಈ ಪ್ರಕರಣದಲ್ಲಿ?
ಈ ಪ್ರಕರಣದಲ್ಲಿ ಯಾರಿಲ್ಲ.
ಎಷ್ಟು ಜನ ಆರೋಪಿಗಳು ಸರ್?
ಇದರಲ್ಲಿ ಮೂರು ಜನ ಆರೋಪಿಗಳು.
ಅದೇ ಮತ್ತೊಂದು ಮತ್ತೊಂದು ಜಾಲ ಸರ್.
ಇದು ಮತ್ತೊಂದು ಜಾಲ.
ಇದು ಎಷ್ಟು ಅಮೌಂಟ್ ಐತೆ ಸರ್?
ಇದು ಮೂರುವರೆ ಲಕ್ಷ.
ಸರ್, ಲಕ್ಷ್ಮೀ ಗೋಲ್ಬಾವಿದು ಚಿತ್ರದುರ್ಗ, ತುಮಕೂರು ಕಡೆಯಲ್ಲಿ ಮಾಡಿದ್ದಾಳೆ ಅಂತ ಏನಾದ್ರು ಮಾಹಿತಿ?
ಈ ರೀತಿ ನಮಗೆ ಇದು ಸುದ್ದಿಗಳು ಬಂದಿದ್ದಾವೆ.
ಹ್ಞೂ.
ನಾವೀಗಾಗಲೇ ಚಿತ್ರದುರ್ಗ ಮತ್ತು ನಮ್ಮ ತುಮಕೂರು ಜಿಲ್ಲಾ ಪೊಲೀಸರಿಗೆ ಈ ಈ ರೀತಿ ಒಬ್ಬಳು ಮಹಿಳೆಯನ್ನ ನಾವು ಅರೆಸ್ಟ್ ಮಾಡಿರೋದು ಮತ್ತು ಅವಳು ಯಾವ ರೀತಿ ಮಕ್ಕಳನ್ನ ಮಾರಾಟ ಮಾಡ್ತಿರೋ ಅಂತ ಮಾಹಿತಿಯನ್ನು ಅವರಿಗೆ ಕೊಟ್ಟಿದ್ದೀವಿ. ಸೊ ಅವರು ಅವ್ರ ಕಡೆಯಿಂದ ಏನಾದರೂ ನಮಗೆ ಮಾಹಿತಿ ಬಂದಿದೆ ಅಂತ ಹೇಳಿ ಕೂಡ ಅವರಿಗೆ ಹೇಳಿದ್ವಿ. ಅವ್ರು ಪರಿಶೀಲನೆ ಮಾಡ್ತಾರೆ.
ಓಕೆ.
ಒಟ್ಟು ಎರಡು ಪ್ರಕರಣ ಸರ್.
ಹಾಂ, ಎರಡು ಪ್ರಕರಣ, ಈ ಎರಡು ಹತ್ರ, ಹೌದು, ಎರಡು ಸುಖಾಂತದಲ್ಲಿ.
ಅಕ್ಕಪಕ್ಕ ಮನೆ. Thank you sir.
Thank you.